ಫೆಬ್ರವರಿ ಇಪ್ಪತ್ತಾರು ಬುಧವಾರ ಮಹಾಶಿವರಾತ್ರಿಯ ದಿನವೇ ಮಹಾಕುಂಭಮೇಳದ ಕೊನೆಯ ದಿನವಾಗಿದ್ದು, ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳದ ಈ ಸಮಯದಲ್ಲಿ ಪ್ರತಿದಿನ ಪುಣ್ಯಸ್ನಾನ ಮಾಡುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಅಮೃತ ಸ್ನಾನವನ್ನು ಅತ್ಯಂತ ಪವಿತ್ರ ಹಾಗೂ ಮಂಗಳಕರವೆಂದು ಹೇಳುತ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಸಮಯದಲ್ಲಿ ಗಂಗಾ ಅಥವಾ ಇತರ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವ ವ್ಯಕ್ತಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಅಮೃತ ಸ್ನಾನದಿಂದ ಸಾವಿರ ಅಶ್ವಮೇಧ ಯಜ್ಞಗಳನ್ನು ಮಾಡಿದ ಪುಣ್ಯವನ್ನು ಪಡೆಯುತ್ತಾರೆ. ಈ ವರ್ಷ ಮಹಾಶಿವರಾತ್ರಿಯ ದಿನವೇ ಮಹಾಕುಂಭಮೇಳದ ಕೊನೆಯ ದಿನದ ಜೊತೆಗೆ ಈ ದಿನವೇ ಅಮೃತ ಸ್ನಾನವೂ ಇರುವುದರಿಂದ ಶಿವರಾತ್ರಿಯ ದಿನ ಮಾಡುವ ಪೂಜೆ ಪುನಸ್ಕಾರ ಆರಾಧನೆಗಳಿಗೆ ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಫಲ, ಕೋಟಿ ಜನ್ಮಗಳ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಈ ದಿನ ತಪ್ಪದೆ ನಿಮ್ಮ ಶಕ್ತಿಗೆ ಕೈಲಾದಷ್ಟು ಪೂಜೆ ಪುನಸ್ಕಾರ ಉಪವಾಸ ಆಚರಣೆ ಮಾಡಿ ಶಿವನ ಅನುಗ್ರಹವನ್ನು ಪಡೆಯಿರಿ. ಈ ದಿನದಂದು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ಸ್ನಾನ ಮಾಡಿದರೆ ನಿಮ್ಮ ಜಾತಕದಲ್ಲಿರುವ ದೋಷಗಳು ದೂರವಾಗುತ್ತದೆ. ಸ್ನಾನದ ನೀರಿಗೆ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಿದರೆ ಬಹಳ ಶ್ರೇಷ್ಠ. ಯಾಕೆಂದರೆ ಮಹಾಕುಂಭ ಮೇಳದ ಅಮೃತ ಸ್ನಾನವು ಕೂಡ ಶಿವರಾತ್ರಿಯ ಕೊನೆಯ ದಿನವೇ ಆಗಿರುವುದರಿಂದ ಈ ದಿನ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಿದರೆ ಯಾವುದೇ ರೀತಿಯ ದೋಷ ಪಾಪಗಳಿದ್ದರೂ ಪರಿಹಾರವಾಗುತ್ತದೆ. ಅದರ ಜೊತೆಯಲ್ಲಿ ಸಾಕ್ಷಾತ್ ಪರಶಿವನ ಆಶೀರ್ವಾದವೂ ಲಭಿಸುತ್ತದೆ. ಅತ್ಯಂತ ಶಕ್ತಿಶಾಲಿಯಾಗಿರುವ ಈ ದಿನದಂದು ಶಿವ ಪಾರ್ವತಿಯರ ಅನುಗ್ರಹವನ್ನು ಸುಲಭವಾಗಿ ಪಡೆಯಲು ನಿಮ್ಮ ಮನೆಯ ದೇವರ ಮನೆಯಲ್ಲಿ ತಪ್ಪದೆ ತೆಂಗಿನಕಾಯಿಯ ದೀಪಾರಾಧನೆ ಮಾಡಿ. ವರ್ಷಕ್ಕೊಮ್ಮೆ ಬರುವ ಈ ಮಹಾಶಿವರಾತ್ರಿಯ ದಿನ ಯಾರು ತೆಂಗಿನಕಾಯಿ ದೀಪಾರಾಧನೆ ಮಾಡುತ್ತಾರೋ ಅಂತವರಿಗೆ ಕೋಟಿ ಜನ್ಮಗಳ ಪುಣ್ಯ ಲಭಿಸುತ್ತದೆ. ಪರಮಾತ್ಮನ ಅನುಗ್ರಹ ಸುಲಭವಾಗಿ ದೊರೆಯುತ್ತದೆ. ಹಾಗಾದರೆ ಈ ಮಹಾಶಿವರಾತ್ರಿಯ ದಿನ ತೆಂಗಿನಕಾಯಿಯ ದೀಪಾರಾಧನೆಯ ಜೊತೆಗೆ ಯಾವ ಪರಿಹಾರಗಳನ್ನು ಮಾಡಿದರೆ ಶ್ರೇಷ್ಠ ಎಂದು ತಿಳಿಯೋಣ. ತೆಂಗಿನಕಾಯಿಯಲ್ಲಿ ತ್ರಿಮೂರ್ತಿಗಳು ನೆಲೆಸಿರುವುದರಿಂದ ಈ ದೀಪಾರಾಧನೆ ಮಾಡಿದರೆ ಶ್ರೇಷ್ಠ. ನಿಮ್ಮ ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದು ನಿಮ್ಮ ಮನಸ್ಸಿನಲ್ಲಿರುವ ಸಂಕಲ್ಪವನ್ನು ಶಿವನ ಬಳಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥಿಸಿ ನಂತರ ತೆಂಗಿನಕಾಯಿಯನ್ನು ಸಮಭಾಗವಾಗಿ ಬರುವ ಹಾಗೆ ಒಡೆಯಬೇಕು. ಒಂದು ತಟ್ಟೆಗೆ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಎರಡು ವೀಳ್ಯದೆಲೆಯನ್ನು ಇಟ್ಟು ವೀಳ್ಯದೆಲೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ವೀಳ್ಯದೆಲೆಯ ಮೇಲೆ ಮೂರು ಅಥವಾ ಐದು ಹಿಡಿ ಅಕ್ಕಿಯನ್ನು ಹರಡಿ ಅದರ ಮೇಲೆ ಒಡೆದಿರುವ ಎರಡು ತೆಂಗಿನಕಾಯಿಯ ಹೋಳನ್ನು ಇಡಬೇಕು. ತೆಂಗಿನಕಾಯಿಯ ಸುತ್ತಲೂ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ನಂತರ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಎರಡು ಬತ್ತಿಗಳನ್ನು ಸೇರಿಸಿ ಒಂದು ಬತ್ತಿಯನ್ನಾಗಿ ಮಾಡಿ ದೀಪವನ್ನು ಬೆಳಗಬೇಕು. ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ಮನಸ್ಸಿನಲ್ಲಿರುವ ಸಂಕಲ್ಪವು ಬಹು ಬೇಗ ಈಡೇರುತ್ತದೆ ಎಂದು ಹೇಳುತ್ತಾರೆ. ಇದರ ಜೊತೆಯಲ್ಲಿ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ನೆಲೆಸುತ್ತದೆ. ಯಾವುದೇ ಸಮಸ್ಯೆಗಳಿದ್ದರೂ ಅತಿ ಶೀಘ್ರದಲ್ಲೇ ಪರಿಹಾರವಾಗುತ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಪ್ರಗತಿ, ಉತ್ತಮ ಆರೋಗ್ಯ, ಮನೆಗೆ ಅಥವಾ ಮನೆಯ ಸದಸ್ಯರಿಗೆ ದೃಷ್ಟಿಯಾಗಿದ್ದರೆ ಹೀಗೆ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಶೀಘ್ರ ಫಲ ಸಿಗಲು ಈ ದೀಪಾರಾಧನೆಯನ್ನು ಮಾಡಬೇಕು.
ಈ ದಿನದಂದು ತೆಂಗಿನಕಾಯಿ ದೀಪಾರಾಧನೆ ಮಾಡುವುದರಿಂದ ಅತ್ಯುತ್ತಮ ಅಕ್ಷಯ ಫಲಿತಾಂಶಗಳು. ಈ ದೀಪ ಬೆಳಗಿದ ಕೆಲವೇ ದಿನಗಳಲ್ಲಿ ಆ ಪರಮಾತ್ಮನ ಕೃಪೆಯಿಂದ ಅನೇಕ ಶುಭ ಸುದ್ದಿಗಳು ಕೇಳಿಬರುತ್ತವೆ. ಕೊಬ್ಬರಿ ಎಣ್ಣೆಯ ದೀಪಾರಾಧನೆ ಮಾಡಲು ಸಾಧ್ಯವಿಲ್ಲದವರು ಎಳ್ಳಿನ ಎಣ್ಣೆ ಅಥವಾ ತುಪ್ಪದಿಂದ ದೀಪಾರಾಧನೆಯನ್ನು ಮಾಡಬಹುದು. ಇದರಿಂದ ಮನೆಯಲ್ಲಿ ಸಕಲ ಸೌಭಾಗ್ಯ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಈ ದಿನ ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡಲು ಸಾಧ್ಯವಾಗದವರು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಸೇರಿಸಿ ಎರಡು ದೀಪವನ್ನು ತಯಾರಿಸಿ ಶಿವನ ಮುಂದೆ ಎರಡು ದೀಪವನ್ನು ಬೆಳಗಿ ದೀಪಾರಾಧನೆ ಮಾಡಿ ಉಪವಾಸ ಮಾಡಬೇಕು. ಈ ದಿನ ಶಿವ ಪಾರ್ವತಿಯರ ಫೋಟೋ ಅಥವಾ ವಿಗ್ರಹವಿದ್ದರೆ ಶ್ರೀಗಂಧ ಹೂವುಗಳಿಂದ ಅಲಂಕರಿಸಿ ಶಿವನಿಗೆ ಹಳದಿ ಹೂವುಗಳಿಂದ ಪೂಜಿಸುವುದು ತುಂಬಾ ಶ್ರೇಷ್ಠ. ಹಾಗೆಯೇ ಶಿವನನ್ನು ಕಣಗಿಲೆ ಹೂವಿನಿಂದ ಪೂಜಿಸಿದರೆ ಅಗಾಧವಾದ ಧನಲಾಭ. ಎಕ್ಕದ ಹೂವಿನಿಂದ ಶಿವನನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ತಕ್ಷಣವೇ ನೆರವೇರುತ್ತದೆ. ಮಲ್ಲಿಗೆ ಹೂವುಗಳಿಂದ ಶಿವನನ್ನು ಪೂಜಿಸಿದರೆ ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ನಂದಿ ಬಟ್ಟಲು ಹೂವಿನಿಂದ ಪೂಜಿಸಿದರೆ ಅನಾರೋಗ್ಯ ಸಮಸ್ಯೆಗಳು ಬರುವುದಿಲ್ಲ. ಪಾರಿಜಾತ ಹೂವುಗಳಿಂದ ಪೂಜಿಸಿದರೆ ಎಲ್ಲ ದೋಷಗಳು ನಿವಾರಣೆ ಆಗುತ್ತದೆ. ಈ ದಿನ ಶಿವನ ದೇವಸ್ಥಾನಕ್ಕೆ ಹೋಗುವುದು ತುಂಬಾ ಶ್ರೇಷ್ಠ. ಯಾಕೆಂದರೆ ಮಹಾಶಿವರಾತ್ರಿ ಹಬ್ಬದಂದು ಶಿವ ಪಾರ್ವತಿಯರಿಬ್ಬರು ಶಿವಾಲಯದಲ್ಲಿ ಸಂಚರಿಸುತ್ತಾರಂತೆ. ಹಾಗಾಗಿ ಈ ದಿನದಂದು ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪಗಳನ್ನು ಹಚ್ಚಿ ನಂದಿಯ ಕಿವಿಯಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಭಕ್ತಿಯಿಂದ ಹೇಳಿದರೆ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತದೆ. ನಿಮ್ಮ ಜೀವನದಲ್ಲಿನ ಎಲ್ಲಾ ತೊಂದರೆಗಳು ದೂರವಾಗಿ ನಿಮ್ಮ ಕುಟುಂಬ ಮನೆತನಕ್ಕೆ ಅಕ್ಷಯ ಸಂಪತ್ತು ಲಭಿಸುತ್ತದೆ. ಶಿವನಿಗೆ ಎಷ್ಟೇ ಆಡಂಬರದ ಪೂಜೆಗಳನ್ನು ಮಾಡಿದರೂ ಕೂಡ ಶಿವಲಿಂಗಕ್ಕೆ ಅಭಿಷೇಕ ಮಾಡದಿದ್ದರೆ ನಿಮ್ಮ ಪೂಜೆಗೆ ಸರಿಯಾದ ಫಲವೇ ಸಿಗುವುದಿಲ್ಲ. ಹಾಗಾಗಿ ಈ ದಿನ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಎಲ್ಲರೂ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಬಿಲ್ವದಳದ ನೀರಿನಿಂದ ಅಭಿಷೇಕ ಮಾಡಿದರೆ ಶಿವನ ವಿಶೇಷ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ನೀರಿನಿಂದ ಅಭಿಷೇಕ ಮಾಡುವುದರಿಂದ ಕಳೆದುಕೊಂಡಿದ್ದನ್ನು ತಿರುಗಿ ಪಡೆಯಬಹುದು. ಶುದ್ಧ ಹಸುವಿನ ಹಾಲಿನ ಅಭಿಷೇಕದಿಂದ ಸಕಲವೂ ಪ್ರಾಪ್ತಿಯಾಗುತ್ತದೆ. ಅಂದರೆ ಅಭಿಷೇಕ ಮಾಡುವ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವ ವಿಷಯದ ಬಗ್ಗೆ ಸಂಕಲ್ಪ ಮಾಡಿ ಅಭಿಷೇಕವನ್ನು ಮಾಡಿರುತ್ತೀರೋ ಆ ಸಂಕಲ್ಪವು ಈಡೇರುತ್ತದೆ. ಸಂತಾನ ಇಲ್ಲದವರಿಗೆ ಹಸುವಿನ ಹಾಲಿನ ಅಭಿಷೇಕದಿಂದ ಸಂತಾನ ಪ್ರಾಪ್ತಿ. ಮೊಸರಿನಿಂದ ಮಾಡಿದ ಅಭಿಷೇಕವು ಚೈತನ್ಯ, ಆರೋಗ್ಯ ವೃದ್ಧಿ, ಸುಖ ಸಮೃದ್ಧಿಯನ್ನು ನೀಡುತ್ತದೆ. ಎಳ್ಳಿನ ಎಣ್ಣೆಯ ಅಭಿಷೇಕದಿಂದ ಅಪಮೃತ್ಯು ನಿವಾರಣೆ. ಕಬ್ಬಿನ ರಸದಿಂದ ಅಭಿಷೇಕ ಮಾಡಿದರೆ ಇಷ್ಟಾರ್ಥ ಸಿದ್ಧಿ. ಎಲ್ಲಾ ಕ್ಷೇತ್ರಗಳಲ್ಲೂ ಒಳ್ಳೆಯ ಫಲ, ಸಂಪತ್ತು ವೃದ್ಧಿಯಾಗುತ್ತದೆ. ಗರಿಕೆಯ ನೀರಿನ ಅಭಿಷೇಕದಿಂದ ಬದುಕಿನ ತೊಂದರೆಗಳೆಲ್ಲವೂ ನಿವಾರಣೆಯಾಗಿ ಕಳೆದು ಹೋದ ಹಣವನ್ನು ಮರಳಿ ಪಡೆಯಬಹುದು. ಸಕ್ಕರೆಯ ಅಭಿಷೇಕದಿಂದ ಮನಸ್ಸಿನಲ್ಲಿರುವ ದುಃಖ, ದುಗುಡ, ಸಂಕಷ್ಟಗಳು ನಿವಾರಣೆಯಾಗುತ್ತದೆ. ಪುಷ್ಪೋದಕದಿಂದ ಅಭಿಷೇಕ ಮಾಡಿದವರಿಗೆ ಭೂಮಿ ದೊರೆಯುವುದು. ಗಂಧದಿಂದ ಅಭಿಷೇಕ ಮಾಡಿದರೆ ಸತ್ಪುತ್ರರನ್ನು ಪಡೆಯುತ್ತಾರೆ. ಜೇನುತುಪ್ಪದ ಅಭಿಷೇಕವು ಒಳ್ಳೆಯ ಸದ್ಗುಣವೆಂದು ಹೇಳುತ್ತಾರೆ. ಇದರಿಂದ ಸಮಾಜದಲ್ಲಿ ಗೌರವ ಕೀರ್ತಿಯನ್ನು ಪಡೆಯಬಹುದು. ಹಸುವಿನ ತುಪ್ಪದಿಂದ ಅಭಿಷೇಕ ಮಾಡಿದರೆ ಅಡೆತಡೆಗಳು ನಿವಾರಣೆಯಾಗಿ ಸಂಪತ್ತು ಸಿಗುತ್ತದೆ. ಅನ್ನದಿಂದ ಅಭಿಷೇಕ ಮಾಡಿದವರು ದೀರ್ಘಾಯುಷ್ಯವನ್ನು ಪಡೆದು ಸಾವಿನ ನಂತರವೂ ಮೋಕ್ಷವನ್ನು ಪಡೆಯುತ್ತಾರೆ. ವಿಭೂತಿಯಿಂದ ಅಭಿಷೇಕ ಮಾಡಿದರೆ ಸರ್ವ ಪಾಪಗಳು ನಾಶವಾಗುತ್ತದೆ. ಗಂಗಾಜಲದಿಂದ ಅಭಿಷೇಕ ಮಾಡಿದರೆ ಹಿಂದಿನ ಜನ್ಮ ಈ ಜನ್ಮದ ಪಾಪಗಳೆಲ್ಲ ಕಳೆಯುತ್ತದೆ. ಪೂಜೆ ಮಾಡಲು ಪೂಜೆಗೆ ಮೀಸಲಾದ ಪಾತ್ರೆಗಳನ್ನು ಮಾತ್ರ ಬಳಸಬೇಕು. ಒಂದು ವೇಳೆ ಹಾಲಿನ ಅಭಿಷೇಕವನ್ನು ಮಾಡುವುದಿದ್ದರೆ ಹಿಂದಿನ ದಿನದ ಕಾಯಿಸಿ ಆರಿಸಿದ ಹಾಲನ್ನು ಅಪ್ಪಿತಪ್ಪಿಯೂ ಉಪಯೋಗಿಸಬಾರದು. ಶುದ್ಧವಾದ ಹಸಿ ಹಾಲಿನಿಂದ ಮಾತ್ರ ಅಭಿಷೇಕ ಮಾಡಬೇಕು. ಪ್ರತಿಯೊಬ್ಬರಿಗೂ ಮೇಲೆ ಹೇಳಿದ ಎಲ್ಲಾ ವಸ್ತುಗಳನ್ನು ಬಳಸಿ ಅಭಿಷೇಕ ಪೂಜೆ ಮಾಡಲು ಸಾಧ್ಯವಿರುವುದಿಲ್ಲ. ಹಾಗಾಗಿ ಹಸುವಿನ ಹಾಲು, ಜೇನುತುಪ್ಪ, ಹಸುವಿನ ತುಪ್ಪ, ಮೊಸರು, ಬಿಲ್ವಪತ್ರೆ, ಗರಿಕೆ, ಎಕ್ಕದ ಹೂವು ಇವುಗಳಿಂದ ಕೂಡ ಅಭಿಷೇಕ ಮಾಡಬಹುದು. ಆಡಂಬರದ ಪೂಜೆಗಿಂತ ಭಕ್ತಿಯಿಂದ ನೀರು ಅಥವಾ ಗಂಗಾಜಲದ ಅಭಿಷೇಕ ಮಾಡಿದರೂ ಶಿವ ಪ್ರಸನ್ನನಾಗುತ್ತಾನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಮನಮುಟ್ಟುವ ಉಪಯುಕ್ತ ಮಾಹಿತಿಗಳಿಗಾಗಿ ಮತ್ತೆ ಭೇಟಿಯಾಗೋಣ.